ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಚಿಕ್ಕ ವಯಸ್ಸಿಗೆ ಸಡನ್ನಾಗಿ ಬಿಳಿ ಕೂದಲು ಆಗ್ತವೆ, ಇದಕ್ಕೆ ಕಾರಣ ಏನು? ಸಂಪೂರ್ಣ ಮಾಹಿತಿ. ಹುಟ್ಟಿದ ಮೇಲೆ ಬೆಳೆಯುವ ಕೂದಲಿಗೆ ಅದರದೇ ಆದಂತಹ ಆಯುಷ್ಯ ಇರುತ್ತದೆ ಮತ್ತು ಅದರ ಆಯುಷ್ಯ ಮುಗಿದಂತೆಯೇ ಅದು ತನ್ನ ತನವನ್ನು ಕಳೆದುಕೊಂಡು ಸಹಜವಾಗಿ ಬಿಳಿ ಬಣ್ಣಕ್ಕೆ ಮರಳುತ್ತದೆ. ಇದು ಸಹಜ. ಇನ್ನು ಕೆಲವು ಸಲ ಇನ್ನೂ ಇಪ್ಪತ್ತು ವರ್ಷ ಕೂಡ ಆಗಿರುವುದಿಲ್ಲ, ಬೇಗನೆ ಬಿಳಿ ಕೂದಲು ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗ್ತವೆ. ಕೂದಲು ಕಪ್ಪು ಬಣ್ಣದಿಂದ ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗಲು ಹಲವಾರು ಕಾರಣಗಳು ಇರಬಹುದು. ಆದರೆ ಕೂದಲುಗಳು ಕೆಲವು ವಯಸ್ಸಿನಲ್ಲಿ ಬಿಳಿ ಬಣ್ಣ ಆದಾಗ ಇಂತಹದೇ ಕಾರಣ ಅಂತ ಇರುತ್ತದೆ. ಕಪ್ಪು ಕೂದಲು ಕೆಲವು ಸಲ ನಾವು ರೂಢಿಸಿಕೊಂಡ ಕೆಲವು ಮಾರ್ಗದಿಂದ ಬಿಳಿ ಬಣ್ಣಕ್ಕೆ ದಾರಿ ಮಾಡಿಕೊಟ್ಟಿರ್ಬೋದು. ಉದಾಹರಣೆಗೆ ಬಿಳಿ ಕೂದಲು ಆಗಿರುವವರು ಬಾಚಣಿಕೆ ಬಳಕೆ ಮಾಡುವುದರಿಂದ, ಅಥವಾ ಅವರು ಬಳಕೆ ಮಾಡಿದ ಟವಲ್ ಬಳಕೆ ಮಾಡುವುದರಿಂದ, ಅಥವಾ ಅವರ ಕೈಯಿಂದ ನಮ್ಮ ತಲೆಗೆ ಸ್ಪರ್ಶ ಆದಾಗಿನಿಂದ, ಅಥವಾ ಊಟದಲ್ಲಿ ವ್ಯತ್ಯಾಸ ಆಗುವುದರಿಂದ, ಅಥವಾ ಕೂದಲಿಗೆ ಬೇಕಿರುವ ಅಂಶಗಳು ದೇಹದಲ್ಲಿ ಕೊರತೆ ಇರುವುದರಿಂದ ಕಪ್ಪು ಕೂದಲು ಬೇಗನೆ ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ. ಇನ್ನು ಜ್ಯೋತಿಷ್ಶಾಸ್ತ್ರ ಪ್ರಕಾರ ಹೇಳುವುದಾದರೆ ಯಾರಿಗೆ ಪಿತೃದೋಷ, ಚಂದ್ರದೋಷ, ಬುಧ ದೋಷ, ಗುರುದೋಷ, ಶನಿ ದೋಷ, ಕೇತು ದೋಷಗಳು ಅಥವಾ ಶಾಪಗಳು ಇದ್ದರೆ ಬೇಗನೆ ಕೂದಲುಗಳು ಬಿಳಿ ಬಣ್ಣಕ್ಕೆ ಬದಲಾವಣೆ ಆಗುತ್ತದೆ. ಉದಾಹರಣೆಗೆ ಶನಿ ಅನ್ನುವ ಕಪ್ಪು ಕೂದಲಿಗೆ ಬಿಳಿ ಬಣ್ಣುವ ನೀಚ ಚಂದ್ರ ಕೂಡಿದರೆ ಅವಾಗ ಆಗುವುದೇ ಚಂದ್ರಾಷ್ಟಮ ದೋಷ ಅಂತ ಕರಿತೀವಿ. ಅಂದರೆ ಈ ಥರ ಸಮಸ್ಯೆ ದೋಷಗಳು ಅಥವಾ ಶಾಪಗಳು ಜಾತಕದಲ್ಲಿ ಇದ್ದಾಗ ಅಥವಾ ಕಾಲಮಾನುಸಾರವಾಗಿ ಬಂದಾಗ ಅವರಿಗೆ ಬೇಗನೆ ಬಿಳಿ ಕೂದಲು ಆಗ್ತವೆ. ಇಂತಹ ಸಂದರ್ಭದಲ್ಲಿ ವಯಸ್ಸು ಚಿಕ್ಕದಾಗಿದೆ ಅಥವಾ ದೊಡ್ಡದು ಅಂತ ಇರುವುದಿಲ್ಲ. ಅದಕ್ಕೆ ಕೂದಲಿಗೆ ಬೇಕಿರುವ ಅಂಶಗಳನ್ನು ಕೊಟ್ಟರೆ ಕೂದಲುಗಳು ಸಲೀಸಾಗಿ ಸಹಜವಾಗಿ ತನ್ನ ಬಣ್ಣಕ್ಕೆ ಮರಳುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.